ಒಂದು ಹಣೆ ಬರದ ಬಗ್ಗೆ ಒಂದು ಜೋಕ್ಸ್ ಹೇಳ್ತೀನಿ ಕೇಳ್ರಿ, ಲಕ್ಷ ಕೊಟ್ಟು ಇಂಥವು ಹೇಳ್ಬೇಕು ನೀವು ಭಾರಿ ರೂಪಕ್ಕೆ. ಒಬ್ಬ ತಾಯಿ ತನ್ನ ಮಗಳಿಗೆ ಹೇಳಿ ಕಳಿಸಿದ್ಲಂತ ಗಂಡನ ಮನೆಗೆ, ಮದುವೆ ಆಗುವಂಥ ಗಂಡನ ಮನೆಗೆ ಹೇಳಿ ಕಳಿಸಿದ್ಲು. ಏನು, ನೀ ಬರೇ ನಿಮ್ಮ ಗಂಡಗ ಅದು ಇದು ಈಗೆಲ್ಲ ಬಂದವು ನೋಡು, ಫೋನ್ ನೋಡಿಕೊಂಡು ಗೋಬಿ ಮಂಚೂರಿ ಮಾಡಿದ್ನ್ಯಾ, ಪಾನಿಪುರಿ ಮಾಡಿದ್ನ್ಯಾ, ಬ್ರೆಡ್ ಜಾಮೂನು ಮಾಡಿದ್ನ್ಯಾ, ಅಂಥವು ಮಾಡಕ್ಕೆ ಹೋಗ್ಬೇಡ. ನಿನ್ನ ಗಂಡಗೆ ನೀ ಏನು ಮಾಡಿ ಕೊಡ್ಬೇಕಂದ್ರೆ ರೊಟ್ಟಿ ಪುಂಡಿಕಾಯಿ ಪಲ್ಯ ಮಾಡಿಕೊಡ್ಬೇಕಂದ. ಆ ತಾಯಿ ಬರೇ ಅಕ್ಕಿಗೆ ಏನು ಕಳಿಸಿದ್ಲಂತಂದ್ರೆ ರೊಟ್ಟಿ ಪುಂಡಿ ಪಲ್ಯ ಮಾಡೋದು ಅಟ್ಟ ಕಳಿಸಿದ್ಲಂತ ಅಕ್ಕಿ. ಅಕ್ಕಿ ಏನು ಮಾಡಿಲ್ಲ ಅಂದ್ರೆ ಗಂಡನ ಮನೆಗೆ ಹೋಗಿ ಕೇಸಿಂದ ಅಕ್ಕಿ ಏನು ಮಾಡಿದ್ಲಂತಂದ್ರೆ ಗಂಡಗ ಒಂದು ದಿನ ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ಲಂತ. ಒಂದು ದಿನ ಹೋತು, ಒಂದು ವಾರ ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ಲಂತ, ಒಂದು ವಾರ ಹೋತು. ಒಂದು ತಿಂಗಳು ಮಾಡಿದ್ಲಂತ ರೊಟ್ಟಿ ಪುಂಡಿ ಪಲ್ಯ, ಒಂದು ತಿಂಗಳು ಹೊತ್ತು, ಒಂದು ವರ್ಷ ಆತು. ಅಕ್ಕಿ ಏನು ಮಾಡಾಕತ್ತೈತಿ? ರೊಟ್ಟಿ ಪುಂಡಿ ಪಲ್ಯನೇ ಮಾಡಾಕತ್ತೈತಿ. ಅವನಿಗೆ ತಿಂದು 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 ಸಾಕಾಗಿಬಿಡ್ತಾವ. ಸಾಕಾಗಿ ಅವ ಮಿಕ್ಕಿ ಎಲ್ಲಿಗೆ ಅಂದ್ರೆ ಇವ್ರು ಏನು ಅವ್ರು ಹೇಳ್ತಿದ್ಲಲ್ಲ, ಅವ್ರ ಅವ್ವನ ಮನೆಗೆ ಹೋದ್ಲ, ಅತ್ತಿ ಮನೆಗೆ. ಆ ಹುಡುಗನ ಅತ್ತಿ ಮನೆಗೆ ಹೋದ್ಲು. ಅತ್ತಿ ಮನೆಗೆ ಹೋಗ್ಯಾನ ಅಂತ ತಿಳ್ಕೊಂಡ ಅವ್ರ ಅತ್ತಿ ಏನು ಮಾಡಿಲ್ಲ ಅಂತಂದ್ರೆ ಹಳ್ಯಾ ಬಂದನ ಭಾಳ ದಿವ್ಸಕ್ಕೆ ಅಂತ ತಿಳ್ಕೊಂಡ ಚಂದ ಸ್ವಾಗತ ಮಾಡ್ಕೊಂಡ ಆ ಹಳ್ಯಾಗ ಹೇಳಿದ್ಲಂತ, ನನ್ನ ಮಗಳಿಗೆ ಊಟ ಮಾಡಿ ಬೇಯಿಸಿ ಊಟ ಮಾಡಿ ಹಾಕಿರ್ಬೇಕು, ಅದು ಇದು ಫೋನ್ದೊಳಗೆ ನೋಡಿ ಅದು ಇದು ಮಾಡಿ ಹಾಕಿರ್ಬೇಕು, ಇವತ್ತು ವಿಶೇಷ ಊಟ ಮಾಡೋ ಮತ್ತು ತಿಳ್ಕೊಂಡು ಆ ಅತ್ತಿ ಏನು ಮಾಡಿದ್ಲಂದ್ರೆ ಆಕಿನೂ ರೊಟ್ಟಿ ಪುಂಡಿ ಪಲ್ಯವನ್ನೇ ಮಾಡಿದ್ಲಂತ ಆಕಿ. ಅವಂಗ ಅದು ತಿಂದು ಅಲ್ಲಿ ಚಕ್ರ ಬಂದ ಬಿದ್ನಂತ ಅವ, ಮಿಕ್ಕೆ ಬಡ್ದ ಅವಂಗ. ಮೆಕ್ಕಿ ಕೇಸಿಂದ ಅವನ ಎಲ್ಲಿ ಕರ್ಕೊಂಡು ಹೋದ್ರತ್ತಂದ್ರೆ ದವಾಖಾನಿಗೆ ಕರ್ಕೊಂಡು ಹೋದ್ರು. ಚಕ್ರ ಬಂದು ಬಿದ್ದಿದ್ನಲ್ಲ, ಮುಂದೆ ಮಜಾ ಐತೆ ಕೇಳ್ರಿ. ಅವ ದವಾಖಾನಿಗೆ ಕರ್ಕೊಂಡು ಹೋದ್ರು. ದವಾಖಾನಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿ ಇಂಜೆಕ್ಷನ್ ಹೊಡೆದು ಗುಳಿಗೆ ಕೊಟ್ಟ. ಗುಳಿಗೆ ಕೊಟ್ಟ ಮ್ಯಾಗ ಅವ ಹೇಳಿದ ಡಾಕ್ಟ್ರ, ತಮ್ಮ ನೀ 21 ದಿವ್ಸ ಪತ್ತೆ ಮಾಡ್ಬೇಕು, ಈ ಪತ್ತೆದೊಳಗೆ ನೀ ಏನು ಮಾಡ್ಬೇಕಂದ್ರೆ ಅದು ಇದು ತಿನ್ನಕ್ಕೆ ಹೋಗ್ಬಾರ್ದು, ನೀ 21 ದಿವಸ ಏನು ತಿನ್ಬೇಕಂದ್ರೆ ರೊಟ್ಟಿ ಪುಂಡಿ ಪಲ್ಯನೇ ತಿನ್ಬೇಕಂದ. ಅವನ ಹಣೆ ಬರದೊಳಗೆ ರೊಟ್ಟಿ ಪುಂಡೆ ಪಲ್ಯ ಬರೆದಿತ್ತು. ಅವನ ಹಣೆ ಬರದಾಗ ಎಲ್ಲಿ ಹೋದ್ರು ಅದು ತಪ್ಪಲಿಲ್ಲ. ಅದಕ್ಕೆ ಯಾರ ಹಣೆ ಬರದೊಳಗೆ ಭಗವಂತ ಯಾವ ಥರನಾಗಿ ಬರದಾನಲ್ಲ ಅದೇ ಥರ ಆಗ್ತದಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಮಗೆ ಅದು ಇಲ್ಲ ಇದು ಇಲ್ಲ ಕಾರ್ ಇಲ್ಲ ಏನೂ ಇಲ್ಲ ಅಂತ ಚಿಂತೆ ಮಾಡಕ್ಕೆ ಹೋಗ್ಬಾರ್ದು. ಮನೆ ಇಲ್ಲ ಅದು ಏನಿಲ್ಲ ಬಡತನ ಅದೇವಿ ಹಂಗೆ ಹಿಂಗೆ ಚಿಂತೆ. ಭಗವಂತ ಎಷ್ಟ್ರಾಗ ನಮಗೆ ಕೊಟ್ಟಾನಲ್ಲ ಅದರೊಳಗೆ ಸಂತೃಪ್ತಿಯಿಂದ ಬದುಕುವಂಥ ಬದುಕು ನಮ್ಮ ನಿಮ್ಮೆಲ್ಲರದು ಆಗ್ಬೇಕಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಒಟ್ಟು ನೀವೆಲ್ಲರೂ ಕೂಡ ವಿದ್ಯಾರ್ಥಿನಿಯರು, ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು. ನೀವೆಲ್ಲ ಸಾಧನೆ ಏನು ಮಾಡಾಕತ್ತೀರಿ ಅಂತಂದ್ರೆ ಚಂದ ಎಕ್ಸಾಮ್ದೊಳಗೆ ಫಸ್ಟ್ ಕ್ಲಾಸ್ ಬರಾಕತ್ತೀರಿ, ಮುಂದೆ ಚಲೋ ನೌಕರಿ ತಗೋತೀರಿ, ಹಂಗೆ ಮಾಡಾಕತ್ತೀರಿ ನೀವು. ನಿಜವಾಗ್ಲೂ ಅದು ಸಾಧನೆ ಅಲ್ಲ.
ನಿಜವಾಗ್ಲೂ ಸಾಧನೆ ಅಂದ್ರೆ ಹೆಂಗತ್ತಂದ್ರೆ ಬರೇ ಬಾಯಿಂದ ಮಾತಾಡಿ ಸೌಂಡ ಸಾಧನೆ ನಮ್ದಾಗಬಾರ್ದ. ನಾವು ಹೆಂಗೆ ಸಾಧನೆ ಮಾಡ್ಬೇಕಂದ್ರೆ ನಮ್ಮ ಸಾಧನೆಯನ್ನು ಕೇಳಿ ನಮ್ಮ ಊರಿನ ನಮ್ಮ ಮನೆಯ ಸೌಂಡ್ ಇಡೀ ಕರ್ನಾಟಕ ತುಂಬೆಲ್ಲ ಹರಡ್ಬೇಕು. ಆ ಥರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು. ಬೇರೆದವ್ರು ಬಂದು ನಿಮ್ಮ ಜೊತೆ ಸೆಲ್ಫಿ ತಕ್ಕೋಬೇಕು, ಹಂಗೆ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು. ಒಟ್ಟು ಇತಿಹಾಸ ನಿರ್ಮಾಣ ಮಾಡುವಂಥವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ನಮ್ಮ ಜಮಖಂಡಿಯವರು ನೀವೆಲ್ಲರೂ ಕೂಡ ಇದ್ದೀರ. ನಮ್ಮ ಜಮಖಂಡಿಗೆ ಮುಂದೊಂದು ದಿನ ಕೀರ್ತಿ ತರುವಂಥ ಮಕ್ಕಳು ನೀವೆಲ್ಲರೂ ಕೂಡ ಆಗಬೇಕು ಅಂತಂದು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳತ್ತೇನೆ. ಈಗೆಲ್ಲ ಕಾಲ ಭಾಳ ಮುಂದುವರೆದದ. ಈಗ ಹೆಣ್ಮಕ್ಳು ಅಂದ್ರೆ ಅವಾಗಿನ ಕಾಲದಿತ್ತು 12ನೇ ಶತಮಾನದ ಪೂರ್ವದೊಳಗೆ ಹೆಂಗಿತ್ತಂದ್ರೆ ಹೆಣ್ಮಕ್ಳು ಹುಟ್ಟಿದ್ರ ಪೀಡ ಅಂತಿತ್ತು, ಗಂಡ್ಮಕ್ಳು ಹುಟ್ಟಿದ್ರ ಪೇಡ ಅನ್ಸ್ತಿದ್ರು. ಅದ ಹೆಣ್ಮಕ್ಳು ಹುಟ್ಟಿದ್ರ ಒರೆ ಅಂತಿತ್ತು, ಗಂಡ್ಮಕ್ಳು ಹುಟ್ಟಿದ್ರ ದೊರೆ ಅಂತಿತ್ತು. ಅಂಥ ಕಾಲದೊಳಗೆ ಗಂಡು ಹೆಣ್ಣು ಏನು ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ನಡುವೆ ಸುಳಿವಾತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ 12ನೇ ಶತಮಾನದೊಳಗೆ ಎಲ್ಲ ಬಸವಾದಿ ಪ್ರಮಥರು ಮೊಟ್ಟ ಮೊದಲ ಬಾರಿಗೆ ಈ ಭಾರತ ದೇಶದೊಳಗೆ ಎಲ್ಲರಿಗೂ ಸಮಾನತೆಯನ್ನು ತಂದು ಕೊಟ್ಟವ್ರು ಯಾರಂತಂದ್ರೆ ಅದು 12ನೇ ಶತಮಾನದ ಬಸವಾದಿ ಪ್ರಮಥರು ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ಜಗತ್ತಿನೊಳಗೆ ನೀವೆಲ್ಲರೂ ಕೂಡ ಸಮಾನತೆಯಿಂದ ಬೆಳೆದು ಇವತ್ತು ಹೆಣ್ಮಕ್ಳು ಎಲ್ಲ ಕ್ಷೇತ್ರದೊಳಗೆ ನೀವೆಲ್ಲರೂ ಕೂಡ ಸಾಧನೆ ಮಾಡಾಕತ್ತೀರ. ಹಂಗ ನಿಮ್ಮ ಸಾಧನೆ ಒಟ್ಟ ದೊಡ್ಡ ಮಟ್ಟದೊಳಗೆ ಇರಲಿ. ಒಂದು ಪಿಕ್ಚರ್ದೊಳಗೆ ಒಂದು ಡೈಲಾಗ್ ಐತೆ ನೋಡಿ, ನೀವೆಲ್ಲ ಕೇಳಿರ್ತೀರಿ, ಒಡದ್ರ ಆನೆನೇ ಹೊಡಿಬೇಕು. ಯಾವ ಪಿಕ್ಚರ್ ಅದು? ನವಗ್ರಹ ಪಿಕ್ಚರು. ಎಷ್ಟು ಚಂದ ನೋಡ್ರಿ ನೀವೆಲ್ಲ. ಒಟ್ಟ ನಮ್ಮ ಗುರಿ ಹೆಂಗಿರ್ಬೇಕಂದ್ರೆ ಅಂಥ ಮಾತುಗಳು ನೆನಪಿಟ್ಕೋಬೇಕು. ಕೆಟ್ಟದು ಅಲ್ಲೇ ಬಿಡ್ಬೇಕು. ಪಿಕ್ಚರ್ ನೋಡ್ರಿ ಬ್ಯಾಡ ಅನ್ನೋದಿಲ್ಲ. ನೋಡಿದ್ರೊಳಗೆ ಏನು ಮಾಡ್ಬೇಕಂದ್ರೆ ಒಳ್ಳೇದು ನಮ್ಮ ತಲೆ ಒಳಗೆ ಇಟ್ಕೋಬೇಕು. ಯಾವ ಏನಾದರೂ ಮಾಡಿದ್ರೆ ಕೇವಲ ನಮ್ಮ ಮನೆಗೆ ನಮ್ಗೆ ಅಟ್ಟ ನಮ್ಮ ಸಾಧನೆ ಆಗ್ಬಾರ್ದು, ಇಡೀ ಜಗತ್ತ ನಮ್ಮನ್ನ ತಿರುಗಿ ನೋಡ್ಬೇಕು. ಆ ಥರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಏನು ಹೇಳ್ತಾರೆ? ನಮ್ಮ ಹುಟ್ಟು ದರಿದ್ರ ಆದರೂ ಕೂಡ ನಮ್ಮ ಸಾವು ಚರಿತ್ರೆ ಆಗ್ಬೇಕು. ಆ ಥರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು ಅಂತಂದು ತಮ್ಮೆಲ್ಲರಲ್ಲಿ ಹೇಳಿ, ನಮ್ಮ ಜೀವನದೊಳಗೆ ನಮ್ಗೆ ಯಾವಾಗ ಬೇಸರ ಆಗ್ಬೇಕಂತಂದ್ರೆ ನಾವು ಒಂದು ಏನಾದರೂ ಸಾಧನೆ ಮಾಡಿ ಎಲ್ಲ ಪೇಪರ್ದೊಳಗೆ ನ್ಯೂಸ್ದೊಳಗೆ ಯಾವಾಗ ಬಂದು ಕುಂದಿರ್ತೇವಲ್ಲ ಅವಾಗ ನಮ್ಮ ಜೀವನಕ್ಕೆ ಬೇಸರ ಆಗ್ಬೇಕು ಹೊರತು ಅಲ್ಲಿ ಮಟ್ಟ ಬೇಸರ ಆಗಕ್ಕೆ ಹೋಗ್ಬಾರ್ದು. ನಿಮ್ಮೆಲ್ಲರ ಉತ್ಸಾಹ ನೋಡಿ ಭಾಳ ಖುಷಿ ಆಯ್ತು. ಒಂದು ಊರೊಳಗೆ ಒಂದು ದೇವಸ್ಥಾನ ಇತ್ತು.
ಆ ದೇವಸ್ಥಾನದೊಳಗೆ ಒಬ್ಬ ಪೂಜಾರಿ ದಿನ ಪೂಜೆ ಮಾಡ್ತಿದ್ದ, ದಿನ ಪೂಜೆ ಮಾಡ್ತಿದ್ದ ಮಾಡ್ತಿದ್ದ ಮಾಡ್ತಿದ್ದ. ಆ ದೇವಸ್ಥಾನದ ಕೀರ್ತಿ ಯಾವ ಊರು ತುಂಬ ಹಬ್ಬಿತು, ಬೆಳೀತು ಬೆಳೀತು. ಆ ದೇವಸ್ಥಾನ ಇಡೀ ಜಿಲ್ಲೆಗೆ ಪ್ರಚಾರ ಆತು. ಮತ್ತು ಇಡೀ ಜಿಲ್ಲೆಗಲ್ಲದೆ ಎಲ್ಲ ಇಡೀ ರಾಜ್ಯಕ್ಕೆ ಆ ದೇವಸ್ಥಾನ ಪರಿಚಯ ಆತು. ಇಡೀ ರಾಜ್ಯದ ಜನ ಎಲ್ಲ ಆ ದೇವಸ್ಥಾನಕ್ಕೆ ಬರಲಿಕ್ಕೆ ಪ್ರಾರಂಭ ಮಾಡಿದರು. ಮತ್ತು ಆ ದೇವಸ್ಥಾನದ ಕೀರ್ತಿ ಎಲ್ಲಿ ಮಟ್ಟ ಹಬ್ಬತಂದ್ರೆ ಇಡೀ ವಿದೇಶಕ್ಕೂ ಸಹಿತ ಆ ದೇವಸ್ಥಾನದ ಕೀರ್ತಿ ಹಬ್ಬಿತು. ಎಲ್ಲ ವಿದೇಶಿಗರು ಸಹಿತ ಆ ದೇವಸ್ಥಾನಕ್ಕೆ ಬರ್ಲಕ್ಕೆ ಪ್ರಾರಂಭ ಮಾಡಿದರು. ಬರ್ಲಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿರುವಂಥ ಆ ಪೂಜಾರಿಗೆ ಅಲ್ಲಿರುವಂಥ ಕಮಿಟಿಯವ್ರು ಹೇಳುತ್ತಾರೆ, ಏನು ಹೇಳುತ್ತಾರೆ ಅಂತಂದ್ರೆ, ನೀ ಏನು ಪೂಜಾರಿ ಅದೆಯಲ್ಲ, ಈಗೆಲ್ಲ ವಿದೇಶಿಗರು ಸಹಿತ ಈ ದೇವಸ್ಥಾನಕ್ಕೆ ಬರಕತ್ತಾರ, ಇನ್ನು ಮುಂದೆ ನೀ ಹೆಂಗೆ ರೆಡಿ ಆಗ್ಬೇಕಂದ್ರೆ ನೀ ಇಂಗ್ಲೀಷ್ನೊಳಗೂ ಮಾತಾಡಕ್ಕೆ ಪ್ರಾರಂಭ ಮಾಡ್ಬೇಕು. ಅಂದ್ರೆ ಈ ದೇವಸ್ಥಾನದೊಳಗೆ ನಿನಗೆ ಪೂಜೆ ಮಾಡೋಕೆ ಅವಕಾಶ ಐತಿ. ಇಂಗ್ಲೀಷ್ ಕಲಿಯೋಕೆ ಆಗಲಿಲ್ಲ ಅಂತಂದ್ರೆ ಈ ದೇವಸ್ಥಾನ ಬಿಟ್ಟು ಹೋಗು ಅಂತ ಆ ಕಮಿಟಿಯವ್ರು ಹೇಳಿದರು. ಅವಾಗ ಅವನಿಗೆ ಇಂಗ್ಲೀಷ್ ಕಲಿಯೋದು ಭಾಳ ಕಷ್ಟ ಆಯ್ತು. ಅವ ಇಂಗ್ಲೀಷ್ ಕಲೀಲಿಲ್ಲ. ಆ ದೇವಸ್ಥಾನ ಬಿಟ್ಟು ಹೊರಗಡೆ ಹೋದ. ಅವ ಏನು ಮಾಡಿದ್ನಂತಂದ್ರೆ ಆ ದೇವಸ್ಥಾನದಿಂದ ಬಿಟ್ಟು ಹೊರಗೆ ಹಾಕ್ಯಾರ ಅಂತ ತಿಳ್ಕೊಂಡು ಅವ ಕುಗ್ಗಲಿಲ್ಲ. ಅವ ಏನು ಮಾಡಿದ್ನಂದ್ರೆ ಸಣ್ಣದೊಂದು ಚಾದ ಅಂಗಡಿ ಇಟ್ಟ. ಚಾದ ಅಂಗಡಿ ಇಟ್ಟ, ಚಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಎಲ್ಲ ಜನ ಚಾ ಕುಡಿದು ಭಾಳ ಎತ್ತರ ಮಟ್ಟಕ್ಕೆ ಅವ ಬೆಳ್ಯಾಕತ್ತ. ಸಣ್ಣ ಚಾದ ಅಂಗಡಿ ಇಟ್ಟಿದ್ದು ದೊಡ್ಡ ಹೋಟೆಲ್ ಕಟ್ಟಿಸಿದ. ಹೋಟೆಲ್ಗೆ ಜನ ಭಾಳ ಬರಾಕತ್ತು. ಆ ಹೋಟೆಲ್ ಬೆಳೆಸಿ ಬೆಳೆಸಿ ಮತ್ತೆ ಎಲ್ಲಿ ಹೋಟೆಲ್ ಮಾಡಿದ್ರೆ ಎಲ್ಲ ಜಿಲ್ಲೆದೊಳಗೆ ಒಂದೊಂದು ಹೋಟೆಲ್ ಮಾಡಿದ. ಅವನ ಕೀರ್ತಿ ಇಡೀ ನಾಡಿನಾದ್ಯಂತ ಹಬ್ಬಿತು. ಅವಾಗ ಎಲ್ಲ ಬೆಳೆದ ಮೇಲೆ ಬರ್ತಾರೆ ನೋಡಿ, ಯಾರು ನ್ಯೂಸ್ದವ್ರು ಬರ್ತಾರೆ. ಅವ್ರು ಕೇಳಿದರು, ಇಟ್ಟೆಲ್ಲ ಬೆಳೆದಿರಲ್ಲ, ಕೇವಲ ಒಂದು ಸಣ್ಣ ಹೋಟೆಲ್ದಿಂದ ಇವತ್ತು ಇಡೀ ರಾಜ್ಯಕ್ಕೆ ನೀವು ಎಲ್ಲ ಕಡೆ ಒಂದೊಂದು ಹೋಟೆಲ್ ಮಾಡಿ ಇಟ್ಟು ದೊಡ್ಡ ಮಟ್ಟದೊಳಗೆ ಬೆಳೆದಿರಲ್ಲ, ಇದಕ್ಕೆ ಕಾರಣ ಏನು? ಬರೇ ಇಂಗ್ಲೀಷ್ ಬರಲಾರ್ದೇನೆ ಬರೀ ಕನ್ನಡ ಕಲಿತ ಇಟ್ಟು ದೊಡ್ಡ ಮಟ್ಟದೊಳಗೆ ಬೆಳೆದಿರಿ. ಏನಾದರೂ ಅಕಸ್ಮಾತ್ ನಿಮ್ಗೆ ಇಂಗ್ಲೀಷ್ ಬೆಳೆದಿತ್ತಂದ್ರೆ ಯಾವ ದೊಡ್ಡ ಮಟ್ಟದೊಳಗೆ ನೀವು ಬೆಳೆದಿರ್ತಿದ್ರಿ ಅಂತ ಆ ನ್ಯೂಸ್ದವ್ರು ಆ ಪೂಜಾರಿ ಕೇಳಿದರು. ಅವಾಗ ಅವ ಕಿಮ್ಮತ್ತಿನ ಮಾತು ಹೇಳಿದ, ನಾ ಏನಾದರೂ ಇಂಗ್ಲೀಷ್ ಕಲಿತ್ನಂದ್ರೆ ಯಾವ ದೊಡ್ಡ ಮಟ್ಟಕ್ಕೂ ಹೋಗ್ತಿದ್ದಿಲ್ಲ, ನಾ ಅಲ್ಲೇ ಗುಡಿ ಒಳಗೆ ಪೂಜೆ ಮಾಡ್ಕೋತನ ಕುಂದಿರ್ತಿದ್ದೆ. ಆ ಇಂಗ್ಲೀಷ್ ಕಲೀಲಿಲ್ಲ ಅಂತನ ಇವತ್ತು ಇಷ್ಟು ದೊಡ್ಡ ಮಟ್ಟದೊಳಗೆ ಬೆಳೆದೀನಿ ಅಂತ ಆ ಪೂಜಾರಿ ಹೇಳಿದ. ಅರ್ಥ ಆತ ನಿಮ್ಮ ಕತೆ? ನಾವಿಷ್ಟ ಅರ್ಥ ಮಾಡ್ಕೊಳ್ಬೇಕು. ನಾವು ಬರೇ ಜೀವನದೊಳಗೆ ಒಂದಕ್ಕೆ ಗಂಟು ಬಿದ್ದಿರ್ತೇವೆ, ಒಂದೇನಾದರೂ ಮಾಡಬೇಕು, ಏನಾದರೂ ಸಾಧನೆ ಮಾಡ್ಬೇಕು, ಒಂದಕ್ಕಷ್ಟ ಗಂಟು ಬಿದ್ದಿರ್ತೇವೆ. ಅದು ಏನರ ಸಕ್ಸಸ್ ಆಗಲಿಲ್ಲ ಅಂದ್ರೆ ನಾವು ಜೀವನದೊಳಗೆ ಭಾಳ ನೊಂದು ಬಿಡ್ತೇವೆ. ಏನಾದರೂ ಮಾಡ್ಕೊಳ್ಬೇಕು, ಎಲ್ಲಿಯಾದರೂ ಹೋಗ್ಬೇಕಂತ ತಲೆ ಒಳಗೆ ಬಂದು ಬಿಡ್ತದೆ. ಅದಕ್ಕೆ ವಿದ್ಯಾರ್ಥಿನಿಯರಿಗೆ ಹೇಳೋದು ಇಷ್ಟ, ನಿಮ್ಮ ಜೀವನದೊಳಗೆ ನೀವು ಯಾವ ಕೋರ್ಸ್ ಮಾಡ್ತಿರಲ್ಲ, ಯಾವುದೇ ಕೋರ್ಸ್ ಮಾಡ್ರಿ, ಆ ಕೋರ್ಸ್ಗಿಂತ ಏನು ಇಂಪಾರ್ಟೆಂಟ್ ಅನ್ನಿಸ್ಕೊತದಂದ್ರೆ ನಾ ಏನಾದರೂ ಒಂದು ಮಾಡ್ಬೇಕನ್ನುವಂಥ ಫೋರ್ಸ್ ಏನಿರ್ತದಲ್ಲ ಅದು ಜೀವನದೊಳಗೆ ಭಾಳ ಇಂಪಾರ್ಟೆಂಟ್ ಆಗ್ತದೆ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ಹೆಸರು ಕೇಳಿರಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ. ಎಷ್ಟು ಜನ ಮಹಿಳೆಯರು ಈ ಜಗತ್ತಿನೊಳಗೆ ಸಾಧನೆ ಮಾಡಿಲ್ಲ, ಎಷ್ಟು ಜನ ಮಾಡಿಲ್ಲ ಈ ದೇಶದೊಳಗೆ, ಎಷ್ಟು ಜನ ಸಾಧಕಿಯರು ಈ ದೇಶಕ್ಕೆ ಕೀರ್ತಿಯನ್ನು ತಂದು ಕೊಟ್ಟಿಲ್ಲ. ನೀವೆಲ್ಲರೂ ಕೂಡ ಓದ್ತೀರಿ, ಎಲ್ಲ ನೋಡಿರ್ತೀರಿ, ಎಲ್ಲರಿಗೂ ಗೊತ್ತಲ್ಲ ಯಾರ್ಯಾರು ಸಾಧಕರು ಈ ಮಹಿಳೆಯರು ಈ ನಾಡಿಗೆ ಕೀರ್ತಿಯನ್ನು ತಂದು ಕೊಟ್ರೆ ಎಲ್ಲ ಗೊತ್ತಲ್ಲ ನಿಮ್ಗೆ. ಅರುಣಿಮಾ ಸಿನ್ಹಾ ಯಾರಿಗೆ ಗೊತ್ತು? ಕೈ ಎತ್ತಿ ನೋಡಮ್ಮ. ಯಾರು ಯಾರಿಗೆ ಗೊತ್ತು ಕೈ ಎತ್ರಿ? ಹಿಮಾದಾಸ ಅನ್ನುವಂಥ ಒಬ್ಬ ಮಹಿಳೆ ಯಾರಿಗೆ ಗೊತ್ತು ಕೈ ಎತ್ತಿ ನೋಡಮ್ಮ, ಗೊತ್ತಾ? ಮತ್ತ ಸುನೀತಾ ಕೃಷ್ಣನ್ ಅನ್ನುವಂಥ ಮಹಿಳೆ ಯಾರಿಗೆ ಗೊತ್ತು ಕೈ ಎತ್ತಿ ನೋಡಮ್ಮ? ಇವ್ರು ಯಾರು ಗೊತ್ತಿಲ್ಲ. ಐಶ್ವರ್ಯ ರೈ ಯಾರಿಗೆ ಗೊತ್ತು ಕೈ ಎತ್ರಿ? ರಚಿತಾ ರಾಮ್ ಯಾರಿಗೆ ಗೊತ್ತು ಕೈ ಎತ್ರಿ? ಇವರೆಲ್ಲ ಗೊತ್ತದಾರ ನಮ್ಗೆ. ನಾವು ಇಂಥವ್ರನ್ನೆಲ್ಲ ಆದರ್ಶವಾಗಿ ಇಟ್ಟುಕೊಂಡೇವೆ. ರೀಲ್ ಹೀರೋಯಿನ್ಗಳು ಏನಿರ್ತಾರಲ್ಲ, ಬಣ್ಣ ಹಚ್ಕೊಂಡು ಮುಖಕ್ಕೆ ಬಣ್ಣ ಹಚ್ಕೊಂಡು ಸಿನಿಮಾದಲ್ಲಿ ನಟನೆ ಮಾಡುವಂಥ ರೀಲ್ ಹೀರೋಗಳು ನಮ್ಗೆ ಆದರ್ಶ ಆಗಬಾರ್ದು. ಕೈ ಕಾಲಿಲ್ಲರ್ತಕ್ಕಂಥ, ಕಾಲಿಲ್ಲದೆ ಮೌಂಟ್ ಎವರೆಸ್ಟ್ ಏರಿರ್ತಕ್ಕಂಥ ಅರುಣಿಮಾ ಸಿನ್ಹಾ ಅಂಥವ್ರು ರಿಯಲ್ ಹೀರೋಯಿನ್ಗಳು ನಮ್ಗೆ ಆದರ್ಶ ಆಗ್ಬೇಕು. ಅಂಥವ್ರು ನಮ್ಮ ಜೀವನದೊಳಗೆ ನಾವೆಲ್ಲರೂ ಕೂಡ ಆದರ್ಶವಾಗಿ ಇಟ್ಕೋಬೇಕು. ಒಬ್ಬ ಎಲ್ಲ ನಿಮ್ಗೆ ಆಫರ್ಗಳು. ಒಬ್ಬ ಮಹಿಳೆ, ಹಿಮಾದಾಸ್ ಅನ್ನುವಂಥ ಮಹಿಳೆ, ಅಸ್ಸಾಂ ರಾಜ್ಯದ ಕೇವಲ ಒಂದು ಸಣ್ಣ ಒಂದು 300 ಮನೆ ಅಷ್ಟ ಆ ಊರಿನೊಳಗೆ, ಆ ಪುಟ್ಟ ಹಳ್ಳಿ ಒಳಗೆ ಆ ಸಣ್ಣ ಹುಡುಗಿ ಬೆಳೀತಾಳ. ಬೆಳೆದ ಮೇಲೆ ಅಕ್ಕಿಗೆ ಏನು ಒಂದು ಛಲ ಇರ್ತದಂದ್ರೆ, ನಾವು ಓಟದೊಳಗೆ ಫಸ್ಟ್ ಬರಬೇಕು, ನಾ ಈ ಭಾರತ ದೇಶದೊಳಗೆ ಒಲಿಂಪಿಕ್ನೊಳಗೆ ಭಾಗವಹಿಸಿ ಅಲ್ಲಿ ನಾ ಕಪ್ಪು ತಗೋಬೇಕಂತ ಆ ಸಣ್ಣ ಪುಟ್ಟ ಬಾಲಕಿಗೆ ಭಾಳ ಒಂದು ಛಲ ಇರ್ತದೆ. ಅಕ್ಕಿ ತಂದೆಗೆ ಹೇಳ್ತಾಳಂತ, ನಾ ಸ್ಪರ್ಧೆ ಓಟ ಪ್ರಾಕ್ಟೀಸ್ ಮಾಡಬೇಕು, ನನಗೆ ಚಲೋ ಒಂದು ಸಟ್ ಬೂಟ್ ಕೊಡಿಸಂತ ಆ ಸಣ್ಣ ಹುಡುಗಿ ಅವರ ತಂದೆಗೆ ಹೇಳ್ತಾಳಂತ. ಯಾವ ಕಂಪ್ನಿ ಬೂಟ್ ಬೇಕಂತಂದ್ರೆ ನನಗೆ ಅಡಿಡಾಸ್ ಅನ್ನುವಂಥ ಬೂಟ್ ಒಂದು ಕಂಪ್ನಿ ಐತಿ, ಆ ಕಂಪ್ನಿ ಬೂಟ ನನಗೆ ಬೇಕಂತ ತಿಳ್ಕೊಂಡು ಆ ಪುಟ್ಟ ಬಾಲಕಿ ತನ್ನ ತಂದೆಗೆ ಹೇಳ್ತಾಳಂತ. ಅವ್ರ ಮನೆ ಭಾಳ ಬಡತನ ಇರ್ತದೆ, 1 ರೂಪಾಯಿ ಏನಾದರೂ ಮನ್ಯಾಗ ಊಟ ಮಾಡಬೇಕಾಗಿತ್ತಂದ್ರೆ ಅವ್ರು ಎಲ್ಲರ ಹೋಗಿ ಕೆಲಸ ಮಾಡಿದಾಗ ಅವ್ರಿಗೊಂದು ತುತ್ತ ಊಟ ಇರ್ತದ. ಅವಾಗ ಆ ತಂದೆ ಹೇಳ್ತಾನಂತ, ಅಂಥ ದೊಡ್ಡ ಬೂಟ್ ನನಗೆ ತಂದು ಕೊಡಲಿಕ್ಕೆ ಆಗೋದಿಲ್ಲ, ಒಂದು ಸಣ್ಣ 1500 ರೂಪಾಯಿ ಸಣ್ಣ ಬೂಟ್ ನಿನಗೆ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು ಅವರ ತಂದೆ ಒಂದು ಸಟ್ ಬೂಟ್ ತಂದು ಕೊಡ್ತಾನೆ. ಆ ಪುಟ್ಟ ಬಾಲಕಿ ಏನು ಮಾಡ್ತಾಳಂದ್ರೆ ಅಡಿಡಾಸ್ ಬೂಟ್ ತಂದಿಲ್ಲ ಅಂತ ತಿಳ್ಕೊಂಡು ಅಕ್ಕಿ ಏನು ಮಾಡ್ತಾಳಂದ್ರೆ ಒಂದು ಪೇಪರ್ದೊಳಗೆ ಅಡಿಡಾಸ್ ಅಂತ ಬರ್ಕೊಂಡು ಒಂದು ಸ್ಕೆಚ್ ಪೆನ್ನಿಲೆ ಬರ್ಕೊಂಡು ಅಕ್ಕಿ ಏನು ಮಾಡ್ತಾಳಂದ್ರೆ ಅದು ಸ್ಟೀಕರ್ ತನ್ನ ಬೂಟಿಗೆ ಹಚ್ಕೊಂಡು ಇದ ಅಡಿಡಾಸ್ ಬೂಟ್ ಅಂತ ತಿಳ್ಕೊಂಡು ಆಕಿ ರನ್ ಓಡಲಿಕ್ಕೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆಕಿನ ಮುಂದೊಂದು ದಿನ ಇಡೀ ಎಲ್ಲ ಓಟದೊಳಗೆ ಸ್ಪರ್ಧೆ ಮಾಡಿ ಒಲಿಂಪಿಕ್ಸ್ದೊಳಗೆ ಭಾರತ ದೇಶಕ್ಕೆ 4 ಚಿನ್ನದ ಪದಕವನ್ನು ತಂದು ಕೊಡ್ತಾಳೆ. ಆಕಿನ ಸಾಧನೆಯನ್ನು ಅಡಿಡಾಸ್ ಕಂಪ್ನಿಯವರು ಅದು ಗುರುತಿಸಿ ಆಕಿ ಏನು ಮಾಡ್ತಾರಂತಂದ್ರೆ, ಈಕಿ ನಮ್ಮ ಏನು ಕಂಪ್ನಿ ಬೂಟನ್ನು ಆದರ್ಶವಾಗಿ ಇಟ್ಕೊಂಡು ಅದನ್ನು ತಗೋಬೇಕಂತ ತಿಳ್ಕೊಂಡು ಈಕಿ ದೊಡ್ಡ ಸಾಧನೆ ಮಾಡ್ಯಾಳ ಅಂತ ತಿಳ್ಕೊಂಡು ಆ ಅಡಿಡಾಸ್ ಕಂಪ್ನಿ ಬೂಟಿನವ್ರು ಏನು ಮಾಡ್ತಾರಂದ್ರೆ ಅಡಿಡಾಸ್ ಅನ್ನುವಂಥ ಹೆಸರನ್ನು ತಗೋದು ಆ ಬೂಟಿನ ಕಂಪ್ನಿ ಹೆಸರು ಏನು ಇಡ್ತಾರೆ ಅಂತಂದ್ರೆ ಹಿಮಾದಾಸ್ ಅಂತ ಹೆಸರು ಇಡ್ತಾರಂತ. ಆಕಿಗೆ ಹಿಮಾದಾಸ್ ಅಂತ ಹೆಸರಿಟ್ಟು ಆಕಿನ ಏನು ಮಾಡ್ತಾರಂದ್ರೆ ಗ್ರ್ಯಾಂಡ್ ಅಂಬಾಸೆಡರ್ ಮಾಡ್ತಾರಂತ ಆ ಕಂಪನಿಗೆ. ನೀವೆಲ್ಲರೂ ಕೂಡ ಲಕ್ಷ್ಯದೊಳಗೆ ಇಟ್ಕೋಬೇಕು. ಇಂಥ ಸಾಧಕಿಯರು ನಮ್ಮ ಜೀವನದೊಳಗೆ ಆದರ್ಶವಾಗಿರ್ಬೇಕು. ಅವ್ರು ಇವರು ಬೆಳೆದಾರ ಅಂತ ತಿಳ್ಕೊಂಡು ಅವ್ರ ಇವ್ರ ಜೋಡಿ ಫೋಟೋ ಹೊಡ್ಕೊಂಡು ನಾವು ಸೆಲ್ಫಿ ಹೊಡ್ಕೊಳ್ಳೋರು ನಾವು ಆಗ್ಬಾರ್ದು. ನಾವೇನಾರ ಸಾಧನೆ ಮಾಡಿ ಬೇರೆದವ್ರು ನಮ್ಮ ಜೊತೆ ಸೆಲ್ಫಿ ತಕ್ಕೋಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಇಡ್ಬೇಕು. ನೋಡಿ ಮಾಡಾಕತ್ತಾರ, ಕಾಲಿಲ್ಲಾರ್ದವ್ರು ಸಾಧನೆ ಮಾಡಾಕತ್ತಾರ, ಕಣ್ಣಿಲ್ಲಾರ್ದವ್ರು ಇಡೀ ಜಗತ್ತನ್ನೇ ನೋಡ್ಬೇಕಂತ ತಿಳ್ಕೊತಾರ, ಕಿವಿ ಇಲ್ಲಾರ್ದವ್ರು ಏನೋ ಕೇಳ್ಬೇಕಂತ ಅವರು ಹಂಬಲವನ್ನು ಇಟ್ಕೊಂಡಾರ, ಕೈ ಇಲ್ಲಾರ್ದವ್ರು ಏನಾದರೂ ಸಾಧನೆ ಮಾಡ್ಬೇಕಂತಾರ, ಕಾಲಿಲ್ಲಾರ್ದವ್ರು ಸಾಧನೆ ಮಾಡ್ಬೇಕಂತಾರ, ಎಲ್ಲ ಇದ್ದವ್ರು ಸುಮ್ಮನೆ ಮಲ್ಕೋಬೇಕಂತ ತಿಳ್ಕೊತಾರ. ಹಿಂಗ ಹೇಳಿದೆ, ಒಬ್ಬ ಯುವಕ ಬರೇ ಮಲ್ಕೋತಿದ್ದ, ಕೆಟ್ಟ ಬೇಸರ ಆಗ್ಬಿಟ್ಟದ ಊರಿಗೆ ಮನೆಗೆ. ಅವನಿಗೆ ನಾ ಹೇಳಿದೆ, ಬರೇ ಮಲ್ಕೋತಿಯಲ್ಲಪ್ಪ ತಮ್ಮ, ಏನರ ಒಂದು ಸಾಧನೆ ಮಾಡು ಅಂತ ಹೇಳಿದೆ. ಅವಾಗ ಅವ ಅಲ್ಲೇ ಮಲ್ಕೊಂಡಾನ. ಅವ ಏನು ಮಾಡ್ಬೇಕ್ರಿ ಗುರುಗಳ, ಆರಾಮ್ ಮಲ್ಕೊಂಡು ಏನರ ಹೋಗು, ಚಲೋ ಹೊಲದಾಗ ದುಡಿ ಅಂತೇಳಿದೆ. ಹೊಲದಾಗ ದುಡಿದೇನು ಮಾಡ್ರಿ ಅಂದ. ಹೊಲದಾಗ ದುಡಿದು ಏನು ಮಾಡು, ಚಲೋ ಬೆಳೆ ಬೇಯಿ, ಅದನ್ನು ರಾಶಿ ಮಾಡು, ಚಲೋ ರೊಕ್ಕ ಬರ್ತದ. ಆ ರೊಕ್ಕ ತೊಗೊಂಡು ಏನು ಮಾಡ್ರಿ, ಆ ರೊಕ್ಕ ಬಂದ ಮೇಲೆ ಚಲೋ ಒಂದು ಹುಡುಗಿನ ನೋಡಿ ಮದುವೆ ಆಗಂತೇಳಿದೆ. ಅವಾಗ ಅವ ಅಂದ, ಮದುವೆ ಆಗಿ ಏನು ಮಾಡ್ರಿ, ಅಲ್ಲೇ ಮಕ್ಕೊಂಡಾನ. ಮದುವೆ ಆಗಿ ಏನು ಮಾಡ್ಲಿ ತಮ್ಮ, ಚಲೋ ಒಂದೆರಡು ಮಕ್ಕಳು ನಡಿ, ಮಕ್ಕಳು ನಡ್ದು ಏನು ಮಾಡ್ರಿ, ಮಕ್ಕಳು ನಡ್ದು ಏನು ಮಾಡಲಿ ಅಂತಂದ್ರೆ ಏನು ಮಾಡಲಿ, ಚಂದ ಅವ್ರಿಗೆ ಸಾಲಿ ಓದಿಸ್, ಸಾಲಿ ಓದಿಸಿ ಏನು ಮಾಡಲಿ, ಅವ್ರು ಚಲೋ ಸಾಲಿ ಹೋದ್ಮೇಲೆ ಚಲೋ ನೌಕರಿ ತಗೋತಾರೆ, ಅವ್ರಿಗೆ ನೌಕರಿ ಕೊಡಿಸಿ ಏನು ಮಾಡಲಿ.
ಆ ನೌಕರಿ ತೊಗೊಂಡ ಮ್ಯಾಗ ಅವ್ರು ಚಲೋ ನಿಮ್ಗೆ ಏನು ಅವ್ರಿಗೆ ತಿಂಗಳ ತಿಂಗಳ ದೊಡ್ಡ ಪಗಾರ ಬರ್ತದ, ಅವಾಗ ಅವ್ರು ರೊಕ್ಕ ಕೊಟ್ಟು ನಿಮ್ಮ ಮನೆಗೆ ಕಳಿಸ್ತಾರ, ಅವಾಗ ನೀ ಆರಾಮ ಮಲ್ಕೋಬೋದಲ್ಲ ಅಂತ ತಮ್ಮ ಅಂತ ನಾ ಹೇಳ್ದಾಗ ಅವ ಏನು ಹೇಳ್ತಾನ ಅಂತಂದ್ರೆ, ನಾ ಈಗ ಹೊಲಕ್ಕೆ ಹೋಗಿ ದುಡಿಮೆ ಮಾಡಿ ರಾಶಿ ಮಾಡಿ ಅದರ ರೊಕ್ಕ ತೊಗೊಂಡು ಮದುವೆಯಾಗಿ ಮಕ್ಕಳನ್ನ ಹಡ್ದು ಅವ್ರಿಗೆ ಸಾಲಿ ಕಲಿಸಿ, ಅವ್ರಿಗೆ ಸಾಲಿ ಕಲಿಸಿದ ಮ್ಯಾಗ ಅವ್ರಿಗೆ ನೌಕರಿ ಕೊಡಿಸಿ ಆ ರೊಕ್ಕ ತೊಗೊಂಡು ಆರಾಮ್ ಮಲ್ಕೋದಕ್ಕಿಂತ ಈಗೇನು ಮಾಡಾಕತ್ತೀನಿ ರೀ, ಈಗೂ ಆರಾಮ ಮಕ್ಕೊಂಡೇನಲ್ಲ. ಇಂಥವ್ರನ್ನ ತಗೊಂಡು ಏನು ಮಾಡೋರದೇವು ನಾವೆಲ್ಲರೂ ಕೂಡ. ಬರೇ ಈಗೆಲ್ಲ ಫೋನ್ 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 ಫೋನ್, ಉತ್ಸಾಹ ಇಲ್ಲ, ಬರೇ ಫೋನು ತಿಕ್ಕದ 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 ತಿಕ್ಕದ, ಬರೇ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಸ್ನ್ಯಾಪ್ಚಾಟ್, ಬರೇ ಇದರೊಳಗೆ ನಾವೆಲ್ಲ ಮುಳುಗಿಬಿಟ್ಟೆ ಇವತ್ತಿನ ದಿವಸ, ಹೌದಿಲ್ಲ? ನೀವೆಲ್ಲರೂ ಕೂಡ ಈಗಿನ ಕಾಲ ಹೆಂಗೆ ನಿರ್ಮಾಣ ಆಗೈತೆ ಅಂದ್ರೆ ಮೇಡಮ್ ಅವರ, ಈಗ ಒಟ್ಟಿಗೆ ಇಟ್ಟಿರ್ಲಿಕ್ಕೆ ನಡೀತದ, ಫೋನ್ಯಾಗ ನೆಟ್ ಇರ್ಲಿಕ್ಕೆ ಇದು ಅನುಭವದ ಮಾತಿದೆ ನಿಮಗೆಲ್ಲ. ಈಗ ಒಂದು ಸಂಶೋಧನೆ ನಡೆದದ. ಏನು ಸಂಶೋಧನೆ ನಡೆದದ ಅಂತಂದ್ರೆ, ವಿಜ್ಞಾನಿಗಳು ಒಂದು ಸಂಶೋಧನೆ ನಡೆಸ್ಯಾರ. ಇಡೀ ಜಗತ್ತಿನ ವಿಜ್ಞಾನಿಗಳು ಏನು ನಡೆಸ್ಯಾರ ಅಂತಂದ್ರೆ, ಈ ಜಗತ್ತಿನೊಳಗೆ ಒಮ್ಮದೊಮ್ಮಲ್ಗೆ ಏನಾದರೂ ಫೋನ್ ಸ್ವಿಚ್ ಆಫ್ ಆತಂದ್ರೆ ಈ ಜಗತ್ತು ಹೆಂಗಾಗ್ತದ? ಒಮ್ಮಲ್ಗೆ ಫೋನ್ ಆಫ್ ಆಯ್ತಪ್ಪ, ಒಟ್ಟ ಫೋನ್ ಸ್ಟಾರ್ಟ್ ಆಗಲ್ಲ, ಇನ್ನು ಮುಂದೆ ಈ ಫೋನ್ ಬ್ಯಾನ್ ಅಂತಂದು ಏನರ ಮೋದಿ ಒಮ್ಮೆ ಆದೇಶ ಕೊಟ್ಟನಂದ್ರೆ ಈ ಜಗತ್ತು, ಈ ನಮ್ಮ ದೇಶಕ್ಕೆ ಏನಾಗ್ತದೆ ಈ ಜಗತ್ತ? ಟೆನ್ಷನ್ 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 ಮಾಡ್ಕೊಳ್ಳೋದಲ್ಲ. ಆಲ್ಮೋಸ್ಟ್ ಆಲ್ 100ಕ್ಕೆ 70% ಮಂದಿಗೆ ಎಲ್ಲರಿಗೂ ಹುಚ್ಚ ಹಿಡಿತೈತಿ, ಹೌದಿಲ್ಲ? ಹುಚ್ಚ ಹಿಡಿತದ. ಆದ್ರೆ 30% ಜನಕ್ಕೆ ಹುಚ್ಚ ಹಿಡಿಯಂಗಿಲ್ಲ ಅಂತ ವಿಜ್ಞಾನಿಗಳೆಲ್ಲ, ನಾ ಹೇಳಿದ ಮಾತಲ್ಲ. 100ಕ್ಕೆ 70% ಮಂದಿಗೆ ಫೋನ್ ಆಫ್ ಆದ್ರೆ ತಲೆ ಹುಚ್ಚಿಡಿತದ, ಹಾಪ್ ಆಗ್ತಾರ. ಆದ್ರೆ 30% ಜನಕ್ಕೆ ಹುಚ್ಚಿಡಂಗಿಲ್ಲ. ಅವ್ರಿಗೆ ಯಾರಿಗೆ ಹುಚ್ಚಿಡಂಗಿಲ್ಲ ಅಂತಂದ್ರೆ, ಯಾರು ಸಾಧನೆ ಮಾಡ್ಬೇಕಂತ ಹಗಲು ಇರುಳೆನ್ನದು ಯಾರು ಓದುತ್ತಾರಲ್ಲ ಅವ್ರಿಗೆ ಹುಚ್ಚಿಡಂಗಿಲ್ಲ ಅಂತ ವಿಜ್ಞಾನಿಗಳು ಹೇಳ್ಯಾರ. ಅದಕ್ಕೆ ನಿಮಗೆಲ್ಲರಿಗೂ ಸಹಿತ ಹುಚ್ಚಿಡಿಬಾರ್ದು, ಅಧ್ಯಯನ ಮಾಡ್ಬೇಕು, ಏನಾದರೂ ಒಂದು ಸಾಧನೆ ಮಾಡ್ಬೇಕು. ಫೋನ್ ಹಿಡಿಯಕ್ಕೆ ಹೋಗ್ಬಾರ್ದು. ಆ ಫೋನ್ ಏನು ಹೇಳ್ತದ? ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಾಗೆ ಮಾಡ್ತೀನಿ ಅಂತ ಒಂದು ಫೋನ್ ಹೇಳ್ತದ. ಅದ ಒಂದು ಪುಸ್ತಕ ಏನು ಹೇಳ್ತದ? ನನ್ನನ್ನು ತಲೆ ತಗ್ಗಿಸಿ ನೋಡು, ನನ್ನನ್ನು ತಲೆ ತಗ್ಗಿಸಿ ನೋಡಿದ್ರೆ ಇಡೀ ಭಾರತವೇ ಮುಂದೊಂದು ದಿನ ನಿನ್ನ ತಲೆ ಎತ್ತಿ ನೋಡ್ಬೇಕು, ಹಂಗೆ ಮಾಡ್ತೀನಿ ಅಂತ ಒಂದು ಪುಸ್ತಕ ಹೇಳ. ಈಗ ಚಪ್ಪಾಳೆ ಹೊಡೆದವರೆಲ್ಲ ಫೋನ್ ಬಿಟ್ರೆ ಇಡೀ ಜಗತ್ತ ಉದ್ಧಾರ. ನೀವೆಲ್ಲ ಫೋನ್ ಯೂಸ್ ಮಾಡಲ್ಲ, ನನಗೆ ಗೊತ್ತದ. ನೀವು ಒಳ್ಳೆ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಇವತ್ತು ಭಾಳ ಮುಂದುವರೆದ ತಂಗಿಗಳ, ಅಕ್ಕಗಳ, ದಯವಿಟ್ಟು ನೀವೆಲ್ಲರೂ ಕೂಡ ಮನೆಗೆ ಒಟ್ಟ ಬ್ಯಾಸರ ಆಗಬಾರ್ದು, ಮನೆಗೆ ಊರಿಗೆ ಬ್ಯಾಸರ ಆಗುವಂಥ ಬದುಕು ನಮ್ದಾಗಬಾರ್ದು, ಇಡೀ ಮನೆಗೆ ಊರಿಗೆ ಆಸರ ಆಗುವಂಥ ಬದುಕು ನಮ್ಮೆಲ್ಲರದು ಕೂಡ ಆಗ್ಬೇಕು. ನಾವು ಊರಿಗೆ ಮನೆಗೆ ನಾವ್ಯಾರೂ ಕೂಡ ಮಾರಕವಾಗಬಾರ್ದು, ಇಡೀ ಊರಿಗೆ ಮನೆಗೆ ಮುಂದೊಂದು ದಿನ ಸ್ಮಾರಕವಾಗಿ ಬೆಳಿಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಇರ್ಬೇಕು. ಮಾಡ್ತಿರ್ಲ ನೋಡ್ರಿ. ಆಕಿ ಅರುಣಿಮಾ ಸಿನ್ಹಾ ನಿಮ್ಗೆ ಗೊತ್ತೈತಿ. ಅಕ್ಕಿಗೆ ಏನಾಗ್ತದಂದ್ರೆ ಅಕ್ಕಿ ದೊಡ್ಡ football player, international football player ಅಕ್ಕಿ. ಅಕ್ಕಿ ಒಂದಿನ ರೈಲ್ವೇದೊಳಗೆ ಹೊಂಟಾಗ ಏನಾಗ್ತದ ಅಂತಂದ್ರೆ ಅಕ್ಕಿನ ಒಂದಿಷ್ಟು ನಾಲ್ಕು ಜನ ತುಡುಗರು ಏನು ಮಾಡ್ತಾರಂದ್ರೆ ಆಕಿನ ಕೈಯಾಗ ಕೊಳ್ಳಾಗಿರ್ತಕ್ಕಂಥ ಎಲ್ಲ ಬಂಗಾರ ಕಿತ್ಕೊಂಡ ಆಕಿನ ಏನು ಮಾಡ್ತಾರಂದ್ರೆ ಸ್ಪೀಡ್ ಹೊಂಟಿರ್ತಕ್ಕಂಥ ಏನು ಆ ಟ್ರೈನಿನಿಂದ ಆ ಅರುಣಿಮಾ ಸಿನ್ಹಾನನ್ನು ಅವ್ರು ಏನು ಮಾಡ್ತಾರಂದ್ರೆ ಕಳ್ರು ಆ ಟ್ರೈನಿನಿಂದ ಹೊರಗೆ ಒಗೆದು ಬಿಡ್ತಾರೆ. ಹೊರಗೆ ಒಗೆದು ಬಿಡ್ತದ. ಆಕಿಗೆ ಪ್ರಜ್ಞೆ ತಪ್ಪಿ ಅಲ್ಲೇ ರೈಲ್ವೆ ಸ್ಟೇಷನ್ ಹಳಿ ಒಳಗೆ ಅಲ್ಲೇ ಬೀಳ್ತಾಳೆ. ಬಿದ್ದಾಗ ಏನಾಗ್ತದಂದ್ರೆ ಒಂದು ಸರಿ ಸುಮಾರು 20, 30, 40 ಟ್ರೈನುಗಳು ಆಕಿನ ಕಾಲ ಮೇಲೆ ಆಯ್ದು ಹೋಗ್ತಾವೆ. ಎಷ್ಟು? 30, 40 ಟ್ರೈನ್ಗಳು ಅಕ್ಕಿನ ಕಾಲ ಮೇಲೆ ಆಯ್ದು ಹೋಗ್ತಾವು. ಅಂದ್ರು ಅಕ್ಕಿ ಏನೂ ಕುಂದಲಿಲ್ಲ. ಅಕ್ಕಿಗೆ ಯಾರು ಜನ ಇಲ್ಲ, ಏನೂ ಇಲ್ಲ, ಅಲ್ಲಿ ಯಾರು ನೊಣ ಹೊಡೆಯೋರು ಸಮಯಕ್ಕಿಲ್ಲ, ಅಲ್ಲಿ ನಟ್ಟ ನಡವರ್ಕ್ ಒಗೆದು ಬಿಟ್ಟಾರ. ಅವಾಗ ಬೆಳಗ್ಗೆ ಮಠ ಹಂಗ ಕುಂದಿರ್ತಾಳ ಕುಂದಿರ್ತಾಳ. ಒಂದು ನಾಲ್ಕು ಜನ ಯಾರೋ ಬಂದು ನೋಡಿ ಕೇಸಿನ ಆಕಿನ ಆಂಬುಲೆನ್ಸ್ನ್ಯಾಗ ಕರ್ಕೊಂಡೋಗಿ ದವಾಖಾನಿಗೆ ಸೇರಿಸ್ತಾರ. ಸೇರಿಸಿದಾಗ ಆ ಡಾಕ್ಟರ್, ಆಪ್ರೇಷನ್ ಮಾಡುವಂಥ ಡಾಕ್ಟರ್ ಇರುವುದಿಲ್ಲ. ಅಕ್ಕಿ ಹೇಳ್ತಾಳ, ಏನೂ ಮಾಡಕ್ಕೆ ಹೋಗ್ಬೇಡ್ರಿ, ಅಕ್ಕಿಗೆ ಆ ನೋವು ಕಡಿಮೆ ಆಗ್ಬೇಕಂತ ಒಂದು ಇಂಜೆಕ್ಷನ್ ಕೊಡ್ತಾರೆ. ಯಾವ್ದ್ರಿ ಅದು? ಯಾವುದು? ಪೇನ್ ಕಿಲ್ಲರ್ ಅಂತ ನಮ್ಮ ಸರ್ ಹೇಳಿದರು. ಆ ಇಂಜೆಕ್ಷನ್ ಕೊಡ್ತಾರೆ, ಆದ್ರೆ ಅಕ್ಕಿಗೆ ಆ ಇಂಜೆಕ್ಷನ್ ಕೊಡು ಡಾಕ್ಟರ್ ಇರುವುದಿಲ್ಲ. ಅಕ್ಕಿ ಹೇಳ್ತಾಳ, ಆ ಇಂಜೆಕ್ಷನ್ ಇರ್ಲಿಕ್ಕೂ ನಡೀತದ, ಅಲ್ಲಿ 40 ಟ್ರೈನ್ ಆಯ್ದಾಗ ನನಗೇನಾಗಿಲ್ಲ, ಇನ್ನೂ 20 ಟ್ರೈನ್ ಆಯ್ದವ ಅಂತ ತಿಳ್ಕೊಡ್ತೀನಿ, ಆ ಇಂಜೆಕ್ಷನ್ ಕೊಡ್ಲಾರಿ, ಮೊದಲು ನನಗೆ ಆಪರೇಷನ್ ಮಾಡು ಅಂತ ಆ ಮಹಿಳೆ ಡಾಕ್ಟ್ರಿಗೆ ಹೇಳ್ತಾಳ. ಆ ಡಾಕ್ಟರ್ ಆಪರೇಷನ್ ಮಾಡಿ ಒಂದು ಅಧಿಕೃತವಾದ ಒಂದು ಕಾಲನ್ನು, ಡೂಪ್ಲಿಕೇಟ್ ಕಾಲನ್ನು ಆಕಿಗೆ ಕುಂದರ್ಸ್ತಾರ. ಅಕ್ಕಿ ಏನು ಮಾಡ್ತಾಳ ಅಂದ್ರೆ ಫುಟ್ಬಾಲ್ ಪ್ಲೇಯರ್ ಆಗಿರ್ತಕ್ಕಂಥ ಅರುಣಿಮಾ ಸಿನ್ಹಾ ಅವ್ರು ಏನು ಮಾಡ್ತಾಳ ಅಂತಂದ್ರೆ ಆಕಿ ಕುಂದಲಿಲ್ಲ, ಫುಟ್ಬಾಲ್ದೊಳಗೆ ಭಾಳ ಮುಂದುವರಿಬೇಕಂತಿತ್ತು. ಆದ್ರೆ ಆಕಿ ಕಾಲಿ ಇಲ್ಲದೇವು ಸಹಿತ ಆಕಿ ಏನು ಛಲ ತಡ್ತಾಳ ಅಂತಂದ್ರೆ ಇವತ್ತು ಆಕಿ ಏನಾಗ ಬಿದ್ದಿದ್ಲಲ್ಲ ಅವಾಗ ನ್ಯೂಸ್ ಪೇಪರ್ನೊಳಗೆ TV ಒಳಗೆ ಏನು ಬರಾಕತ್ತಿತ್ತಂದ್ರೆ ಅರುಣಿಮಾ ಸಿನ್ಹಾ ಅವರು ಲವ್ದೊಳಗೆ ಫೇಲ್ಯೂರ್ ಆಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ರು ಅಂತ ಎಲ್ಲ TV ಒಳಗೆ ಪತ್ರಿಕೆ ಒಳಗೆ ಬರ್ತಾವೆ. ಜೀವನದೊಳಗೆ ಹಿಂಗೆ ಏನಾದರೂ ತೊಳಗೆ ಬಿದ್ದೇವು ಅಂದ್ರೆ ಸಾಕು, ಅಪಪ್ರಚಾರ ಮಾಡ್ಲಕ್ಕೆ ಸ್ಟಾರ್ಟ.
ಏನು ವಿರೋಧಿಗಳದ್ದು ಏನೂ ಇಲ್ಲ, ಅವ್ರ ಕೊನೆಯ ಅಸ್ತ್ರ ಅವರು ನಮ್ಮಿಂದ ಮುಂದೆ ಹೋಗ್ಲಾಕ ಸಾಧ್ಯ ಆಗಲಿಲ್ಲ ಅಂತಂದ್ರೆ ಆ ವಿರೋಧಿಗಳ ಒಂದು ಕೊನೆಯ ಅಸ್ತ್ರ ಯಾವ್ದಂತಂದ್ರೆ ಅದು ಅಪಪ್ರಚಾರ ಒಂದ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ರು ಅಕ್ಕಿ ಪೇಪರ್ದೊಳಗೆ ಎಲ್ಲ ನೋಡಿ ಅಕ್ಕಿ ಆಶ್ಚರ್ಯವಾಗಿ ಅವಾಗ ಒಂದು ಛಲ ತೋಡ್ತಾಳಂತ, ಇವತ್ತು ನನ್ನ ಬಗ್ಗೆ ಏನು ಎಲ್ಲರೂ ಅಪಪ್ರಚಾರ ಮಾಡಕತ್ತಾರಲ್ಲ ಅವ್ರಿಗೆ ಮುಂದೊಂದು ದಿನ ನನ್ನ ಸಾಧನೆ ಮೂಲಕ ಅವ್ರಿಗೆ ಉತ್ತರ ಕೊಡ್ಬೇಕಂತ ತಿಳ್ಕೊಂಡು ಅಕ್ಕಿ ಏನು ಮಾಡ್ತಾಳಂದ್ರೆ, ಅಕ್ಕಿ ಏನು ಹಿಮಾಲಯ ಮೌಂಟ್ ಎವರೆಸ್ಟ್ ಏನೈತಲ್ಲ ಅದನ್ನು ಹತ್ತಲಿಕ್ಕೆ ಪ್ರಾರಂಭ ಮಾಡ್ತಾಳಂತ. ಮೊದಲು ಹತ್ತತಾಳಂತ, ತಳಗ್ ಬೀಳತ್ತಾಳಂತ, ಮತ್ತೆ ಹತ್ತತಾಳಂತ, ಮತ್ತೆ ತಳಗ್ ಬೀಳತ್ತಾಳಂತ. ಆಕಿ ತನ್ನ ಛಲವನ್ನು ಬಿಡದೆ ಮುಂದೊಂದು ದಿನ ಏನು ಮಾಡ್ತಾಳಂತಂದ್ರೆ ಆ ಮೌಂಟ್ ಎವರೆಸ್ಟನ್ನು ಏರೇ ತೀರ್ತಾಳಂತ. ಆಕಿಗೆ ಈ ಭಾರತ ರತ್ನ ಅಂತಕ್ಕಂಥ ಒಂದು ಪದವಿ ಸಿಗ್ತದಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದು. ಆಕಿಗೆ ಕಾಲ ಇಲ್ಲ. ಮೌಂಟ್ ಎವರೆಸ್ಟ್ ಆ ಸಣ್ಣ ಮಹಿಳೆ ಏಳಿ ಇಡೀ ಭಾರತ ದೇಶಕ್ಕೆ ಒಂದು ಉತ್ತರ ಕೊಟ್ಲು ಅಂಥದ್ದು ನಿಮ್ಮೆಲ್ಲರ ತಲೆ ಒಳಗೆ ಇರಬೇಕು. ನಮ್ಮ ಜೀವನದೊಳಗೆ ಏನೋ ಒಂದು ಅವಮಾನ ಅಪಮಾನ ಆಗ್ತಿರ್ತಾವ ಅಂತ ತಿಳ್ಕೊಂಡು ನಾವು ಸಾಧನೆಯಿಂದ ದೂರ ಹೋಗಿಬಿಡ್ತೇವೆ. ಅದಕ್ಕೆ ನೀವೆಲ್ಲ ಇಷ್ಟ ಮಾಡ್ಕೋಬೇಕು. ನಮ್ಮ ಸಾಧನೆ ಯಾವ ರೀತಿ ಒಳಗಿರ್ಬೇಕಂತಂದ್ರೆ, ಇವತ್ತು ಯಾರು ನಮ್ಮ ಜೀವನದೊಳಗೆ ಯಾರು ಅವಮಾನ ಮಾಡಿರ್ತಾರಲ್ಲ ಅವರ ಮುಂದೊಂದು ದಿನ ಸನ್ಮಾನ ಮಾಡ್ಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಮಾಡ್ಬೇಕು. ಇವತ್ತು ಯಾರು ನಿಮ್ಗೆ ತಿರಸ್ಕಾರ ಮಾಡ್ತಾರಲ್ಲ ಅವರ ಮುಂದೊಂದು ದಿನ ಪುರಸ್ಕಾರ ನೀಡ್ಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಇರ್ಬೇಕು. ಇವತ್ತು ಯಾರು ನಿಮ್ಗೆ ಇನ್ಕಮ್ ಇಲ್ಲ ಹೋಗಂದಿರ್ತಾರಲ್ಲ ಅವರ ಮುಂದೊಂದು ದಿನ welcome ಮಾಡ್ಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಇರ್ಬೇಕು. ಇವತ್ತು ಯಾರು ನಿಮ್ಗೆ ಫ್ಯೂಚರ್ ಇಲ್ಲ ಅಂದಿರ್ತಾರಲ್ಲ ಅವ್ರ ಮುಂದೆ ಮುಂದೊಂದು ದಿನ ನೀವು ಫಾರ್ಚುನರ್ ಕಾರ್ ತೊಗೊಂಡು ಬರ್ಬೇಕು. ಆ ಥರನಾಗಿ ನಿಮ್ಮೆಲ್ಲರ ಸಾಧನೆ ಇರಬೇಕು. ಇವತ್ತು ಯಾರು ನಿಮ್ಗೆ ಗೆಟೌಟ್ ಅಂತಾರಲ್ಲ, ಹೊರಗೋಗು ಹೊರಗೆ ನಿಲ್ಲ ಅಲ್ಲೇ ನಿಂದ್ರತ್ ಗೆಟೌಟ್ ಅಂತಾರಲ್ಲ, ಅವರ ಮುಂದೊಂದು ದಿನ ನಿಮ್ಮ ಕಟೌಟ್ ನಿಲ್ಲಿಸಿ ಸ್ವಾಗತ ಮಾಡ್ಬೇಕು. ಆ ಥರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು. ಮಾಡ್ತಿರಲ್ಲ, ನೀವೆಲ್ಲ ಸಾಧನೆ ಮಾಡ್ತೀರಿ. ಇಟ್ಟೆಲ್ಲ ಗಂಟ್ಲು ಹರ್ಕೊಂಡು ಚಪ್ಪಾಳೆ ತಟ್ಟಕ್ಕಾಗವಲ್ಲ ನೀವು. ಬರೇ ಗಂಭೀರವಾಗಿ ಇಟ್ಕೊಂಡು ಮುಖ ಗಂಟು ಹಾಕೊಂಡು ಕುಂದ್ರಾಕ ಹೋಗ್ಬಾರ್ದು. ನಾವು ಯಾವಾಗಲೂ ಕೂಡ ನಕ್ಕೋತಾ ಇರ್ಬೇಕು, ಚಂದ ಕಾಣುತ್ತೆ. ಬರೇ ಅವ ಫೋಟೋಗ್ರಾಫರ್ ನಮ್ಮ GH media YouTube channel ಭಾಳ ದೊಡ್ಡ ಫೇಮಸ್ ಇಡೀ ನಮ್ಮ ಕರ್ನಾಟಕದೊಳಗೆ ಈಗ ಟ್ರೆಂಡಿಂಗ್ನಾಗದ ನಮ್ಮ ಗಂಗಾಧರಣ್ಣ. ಅವ್ರು ಫೋಟೋ ಹೊಡಿತಿರ್ತಾರಲ್ಲ, ಅವಾಗ ಸ್ಮೈಲ್ ಸ್ಮೈಲ್ ಅಂತ ಅಂತಿರ್ತಾರೆ, ಸ್ವಲ್ಪ ನಗರಿ ಅಂತ ಹೇಳ್ತಿರ್ತಾರೆ. ನಾವು ಅವಾಗ ನಕ್ಕರ ಅವಾಗ ಅಟ್ಟ ಚಂದ ಕಾಣ್ತೇವಿ. ನಾವು ಜೀವನ ಪೂರ್ತಿ ನಕ್ಕೋತ ಕಂಡ್ರೆ ಆ ಭಗವಂತನ ಫೋಟೋಗ್ರಾಫ್ದೊಳಗೆ ನಮ್ಮ ಬದುಕು ಚಂದ ಕಾಣ್ತದಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾವಾಗಲೂ ಜೀವನದೊಳಗೆ ಯಾವಾಗಲೂ ಕೂಡ ನಕ್ಕೋತ ಇರುವಂಥವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ಈ ಕಾಲೇಜ್ಗೆ ಬಂದು ಈಗ ಸಮಯ ಆಗೈತನ್ರಿ, ಈಗ ಸಾಕು.
ನಾನು ಕೊನೆಗೆ ಒಂದ ಮಾತು, ಈಗೆಲ್ಲ ಸಮಯ ಭಾಳ ಒತ್ತಾಗ್ಯದ, ಅದು ನನಗೆ ಗೊತ್ತಾಗ್ಯದ. ನಿಮ್ಮ ತಾಳ್ಮೆನ ಪರೀಕ್ಷೆ ಮಾಡೋದಿಲ್ಲ. ಒಂದು ಮುದುಕಿ ದವಾಖಾನಿಗೆ ಹೋತು. ದವಾಖಾನಿಗೆ ಹೋಗಿ ಅಲ್ಲಿ ಚೆಕ್ ಮಾಡ್ಕೊಳಕ್ಕೆ ಹೋದ್ಲಕ್ಕಿ. ಅವಾಗ ಡಾಕ್ಟ್ರ್ ಹೇಳಿದ, ಒಂದು ಸ್ವಲ್ಪ ಬಾಯಿ ಆ ಮಾಡಂದ. ಆ ಮುದುಕಿ ಆ ಮಾಡ್ತಂತ. ಇನ್ನೊಂದು ಸ್ವಲ್ಪ ಅಡಲ್ ಮಾಡಂದ್ಲ. ಇನ್ನೊಂದು ಸ್ವಲ್ಪ ಬಾಯಿ ಆ ಮುದುಕಿ ಆ ಅಂತ ಬಾಯಿ ಅಡಲ್ ಮಾಡ್ತಂತ. ಮಾಡಿದ ಮ್ಯಾಗ ಅಕ್ಕಿ ಮತ್ತೆ ಆ ಡಾಕ್ಟ್ರೇ ಇನ್ನೊಂದು ಸ್ವಲ್ಪ ಅಗಲ್ ಮಾಡಂತ. ಮತ್ತೆ ಆ ಮುದುಕಿ ಇನ್ನೊಂದು ಸ್ವಲ್ಪ ಆ ಅಂತ ತಿಳ್ಕೊಂಡು ಬಾಯಿ ಅಗಲ್ ಮಾಡ್ತಂತ. ಅವಾಗ ಮತ್ತೆ ಆ ಡಾಕ್ಟ್ರ್ ಇನ್ನೊಂದು ಸ್ವಲ್ಪ ಅಗಲ್. ಅವಾಗ ಆ ಮುದುಕಿ ಅನ್ಲಂತ, ನಾ ಬಾಯಿ ಅಗಲ್ ಮಾಡ್ತೀನಿ ಡಾಕ್ಟ್ರ, ಮೊದಲು ನಾನು ಒಂದು ಕ್ವಶನ್ ಉತ್ತರ ಕೊಡು, ನೀ ಏನು ಬಾಯಿ ಅಡಲ್ ಮಾಡ್ಸಕತ್ತಿಯಲ್ಲಿ ಇಟ್ಟು ಬಾಯಿ, ನೀ ಮೊದಲು ಹೇಳು ನನಗೆ, ನೀ ಹೊರಗೆ ಕುಂತ ಅಲ್ಲಿ ಚೆಕ್ ಮಾಡವದಿ ಏನು ಒಳಗೆ ಕುಂತ ಅಲ್ಲಿ ಚೆಕ್ ಮಾಡಾಕತ್ತಿ, ಮೊದಲು ಅದನ್ನ ಹೇಳು ಅಮ್ಮ, ಆಮೇಲೆ ನಾ ಬಾಯಿ ಅಡಲ್ ಮಾಡ್ತೀನಿ ಅಂತ ಹೇಳಿದ್ಲಂತ. ಹಂಗ ನಿಮ್ಮ ಸಮಯ ಭಾಳ ಅಡಲ್ ಅಡಲ್ ಮಾಡಕ್ಕೆ ಹೋದ್ರೆ ನೀವು ನಮ್ಮನ್ನ ಹಿಂಗೆ ಕೇಳೋರು ಆಗಬಾರ್ದು. ಅದಕ್ಕೆ ಈಗ ಸಮಯ ಭಾಳ ಹೊತ್ತಾಗಿದೆ. ನೀವೆಲ್ಲರೂ ಕೂಡ ಆದರ್ಶವಾದ ಬದುಕನ್ನು ನೀವೆಲ್ಲರೂ ಕೂಡ ನಡೆಸ್ರಿ. ಒಟ್ಟ ಇಟ್ಟ ಹಾರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ನಿಮ್ಮ ಹಾರ್ಟ್ ಮಾತ್ರ ಯಾವಾಗಲೂ ಹ್ಯಾಪಿ ಇರಲಿ ಅಂತ ಎಂದು ಹೇಳ್ತಾ ಕೊನೆಗೆ ಆನಂದ ದೇವರ ಸಂದೇಶ ಇಷ್ಟ. ಕೊನೆಗೆ ಆನಂದ ದೇವರ ಸಂದೇಶ ಇಷ್ಟ, ನೀವು ಯಾರ ಬದುಕಿಗಾದರೂ ಅನಂತರಾಗ್ರಿ, ವಸಂತರಾಗ್ರಿ. ನೀವು ಯಾರ ಬದುಕಿಗಾದರೂ ಅನಂತರಾಗ್ರಿ, ವಸಂತರಾಗ್ರಿ, ಯಾರು ಯಾರ ಬದುಕಿಗೂ ದುರಂತ ಆಗಬೇಡಿ ಅಂತಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ. ನೀವಿನ್ನೂ ಆರಾಮ.